ಯಾಕಂದರೆ ಇವೆಲ್ಲ ಸತ್ಯಗಳು, ಸತ್ಯಗಳನ್ನು ಹೇಳೋದಕ್ಕೆ ಹಿಂಜರಿಯಬಾರದು, ಸಾರ್ವಜನಿಕರಿಗೆ ಗೌರವ ಕೊಡುತ್ತಾ. ಈಗ 6 ತಿಂಗಳ ಕಾಲ ಇವರ ಕಾಮುಕ ಅಥವಾ ಇವರ ಕಾಮ ಹೆಂಗಿರ್ತದೆ ಸರ್? ಇದು 6 ತಿಂಗಳು ಅವ್ರ ಹೆಂಡತಿ ಇಲ್ಲ, ಅವರು ಸುರುಗಾಟ. ಸೊ ಯಕ್ಷಗಾನದ ಒಳಗಡೆ ಎಷ್ಟೋ ಬಾರಿ ಹೋಮೋಸೆಕ್ಸ್ ಬೆಳೀತದೆ, ಹೋಮೋಸೆಕ್ಸ್ ಬೆಳೀತದೆ. ಈಗ ನಾವು ಹೋಮೋಸೆಕ್ಸ್ ಬಗ್ಗೆ ಬೇರೆ ಬೇರೆ, ಈಗ ನಾವು ಏನೋ ಅದರ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಡ್ತು, ಅದ್ರ ಬಗ್ಗೆ ಎಲ್ಲ ಮಾತಾಡ್ತೇವೆ, ಕಾದಂಬರಿಗಳು ಬರ್ತವೆ, ಅದಾಯಿತು. ಬಟ್ ಯಕ್ಷಗಾನದ ಒಳಗಡೆ ಅದು ಅನಿವಾರ್ಯ. ಮತ್ತು ಸ್ತ್ರೀ ವೇಷಧಾರಿಗಳಿಗೆ ಹೆಚ್ಚು ಒತ್ತಡ ಅಲ್ಲಿ ಯಕ್ಷಗಾನದ ಒಳಗಡೆ. ಸ್ತ್ರೀ ವೇಷಧಾರಿ ಚಂದ ಇರ್ತಾರೆ ನೋಡಿ, ನಮ್ಮ ಫಸ್ಟ್ ಕ್ರಶ್ಗಳು ನಮಗೆಲ್ಲ ಸ್ತ್ರೀ ವೇಷಧಾರಿಗಳು. ರೆಕಾರ್ಡ್ ಇಡುವುದು, ರೆಕಾರ್ಡ್ ಮಾಡೋದು ಬರುವುದಲ್ಲ, ಅವ್ರು ಹೋಗೋದು, ಕಲಾವಿದರ ಮನೆಯಲ್ಲಿ ಊಟ ಮಾಡೋದು, ರೆಕಾರ್ಡ್ ಮಾಡೋದು, ಬರುವಾಗ ಅವರನ್ನು ಕರ್ಕೊಂಡು ಬರೋದು, ಏ ಬಾ ಮನೆಗೆ ಬಾ, ಆ ಮನೆಯಲ್ಲಿ ಇಟ್ಕೊಂಡು ಊಟ ಮಾಡೋದು. ಹೀಗೆ ಕಲಾವಿದರು ಅವರಿಗೆ ಒಬ್ಬ ವಕ್ತರಲ್ಲ, ಕಲಾವಿದ ಅವರಿಗೊಬ್ಬ ನಿರೂಪಕ ಅಲ್ಲ, ಕಲಾವಿದ ಅವರಿಗೊಬ್ಬ ಮಾಹಿತಿದಾರ ಅಲ್ಲ, ಕಲಾವಿದ ಅವರಿಗೆ ಅವರ ಸಂಶೋಧನೆಯ ಸಹಭಾಗಿ. ಕರ್ಕೊಂಡ್ಬರ್ತಾ ಇದ್ರು ಅವರು. ನಾನು ಎಷ್ಟೋ ಸಾರಿ ಅವರ ಮನೆಗೆ ಕ್ವಾರ್ಟರ್ಸಿಗೆ ಹೋದಾಗ ಕಲಾವಿದರ ಜೊತೆ ಕೂತ್ಕೊಂಡು ಎಲ್ಲ ಅಡಿಕೆ ಹಾಕೋರು ಅವರು. ಈ ಥರ ಅಂದರೆ ವಿದ್ವತ್ ವಲಯಕ್ಕೂ ಜಾನಪದ ವಲಯಕ್ಕೂ ಇರುವ ನಡುವೆ ಇರುವಂಥ ಒಂದು ಗ್ಯಾಪ್ ಅಂತ ಹೇಳ್ತೀವಲ್ಲ, ಅಂತರ ಇದೆಯಲ್ಲ, ಅದನ್ನು ಸಂಪೂರ್ಣ ಅಳಿಸಿ ಹಾಕಿದ ಬಹಳ ದೊಡ್ಡ ವಿದ್ವಾಂಸ ಜಿ ಶಂ ಪರಮೇಶ್ವರಯ್ಯ. ಸೊ ಅವರು ಮೆಚ್ಚಿ ಸಂಗ್ರಹಿಸಿದ ಮಂಟೇಸ್ವಾಮಿ ಕಾವ್ಯ, ಅವರ ಥಿಸಿಸ್ ಜನಪದ ಕಾವ್ಯಗಳ ಬಗ್ಗೆನೇ ಇದೆ ಅದು. ಡಿ.ಕೆ. ರಾಜೇಂದ್ರ ಅವರು ದಕ್ಷಿಣ ಕರ್ನಾಟಕದ ಜನಪದ ರಂಗಭೂಮಿ, ನಮ್ಮ ಜಿ ಶಂಪ ಅವರು ದಕ್ಷಿಣ ಕರ್ನಾಟಕದ ಜನಪದ ಕಾವ್ಯ ಪ್ರಕಾರಗಳು, ಇವೆಲ್ಲ ಒಂಥರ ಮಾಸ್ಟರ್ ಏನದು ಬುಕ್ಸ್, ಅದು ಚರಿತ್ರೆಯನ್ನು ನಿರ್ಮಿಸಿದ ಪುಸ್ತಕಗಳು. ಯಾವ ಕಾರಣಕ್ಕೂ ಸಾಹಿತ್ಯದ, ಜಾನಪದದ ವಿಶ್ವವಿದ್ಯಾಲಯ ಓದುವ ವಿದ್ಯಾರ್ಥಿಗಳು ಇಂಥ ಪುಸ್ತಕಗಳನ್ನು ಮರಿಬಾರದು. ಯಾಕಂದರೆ ಅವು ನಮ್ಮ ಸಮಾಜದ ಮೇಲೆ, ನಮ್ಮ ವಿದ್ವತ್ ವಲಯದ ಮೇಲೆ, ನಮ್ಮ ಶಿಕ್ಷಣ ವಲಯದ ಮೇಲೆ ಬೀರಿದ ಪರಿಣಾಮದ ವಿಶ್ಲೇಷಣೆ ಆಗಿಲ್ಲ, ಆದರೆ ಅದು ಅತ್ಯದ್ಭುತವಾದಂಥ ಪರಿಣಾಮವನ್ನು ಬೀರಿದೆ. ಆಮೇಲೆ ದರಗೆ ದೊಡ್ಡವರ ಕಾವ್ಯ ತಮ್ಮಪ್ಪ ಮೂರ್ತಿಯವರ ಸಂಪಾದಿತ ಪಠ್ಯದ ಕುರಿತು ನಮ್ಮ ಮಹಾದೇವ ಶಂಕರಪುರ ಅವರು ಬಹಳ ಒಂದು ಒಳ್ಳೆಯ ಲೇಖನವನ್ನು ಬರೆದಿದ್ದಾರೆ. ಪರಿಚಯಾತ್ಮಕವಾಗಿ, ವಿಶ್ಲೇಷಣಾತ್ಮಕವಾಗಿ ಕಲಾವಿದರ ಬಗ್ಗೆಗೆ ಬರೆದಿದ್ದಾರೆ. ಆಮೇಲೆ ಈ ಕವಿ ಹಾಕಂಡ ಮೇಲ ನನ್ನ ಭೇದ ಇಲ್ಲ ಕಾಣು, ದರೆಗೆ ದೊಡ್ಡವರ ಮಡಿವಾಳ ಮಾಚಯ್ಯ ಮತ್ತು ವೇದ ಪುರಸ್ಕೃತ ಸಿರಿಯಾಳದ ಬಗ್ಗೆ ವಿಜಯಕುಮಾರ ಬೋರಟ್ಟಿಯವರು ತುಂಬ ಒಳ್ಳೆಯ ಒಂದು ಆಧುನಿಕ ಪರ್ಸ್ಪೆಕ್ಟಿವ್ನಿಂದ ಈ ಲೇಖನವನ್ನು ಬರೆದಿದ್ದಾರೆ. ಕಾವ್ಯಾಚರಣೆಯ ಪರಂಪರೆ ಮತ್ತು ಮಂಟೇಸ್ವಾಮಿ ಕಾವ್ಯ ಓದು ಪಠ್ಯದ ಆಭಾಸ ಚಲಪತಿಯವರು. ಇದು ಈ ಲೇಖನದ ಕೊನೆಗೆ ಒಂದು ಮಾತು ಹೇಳ್ತೀನಿ ನಾನು, ಯಾಕಂದರೆ ಇದು ಈಗ ನಾವು ಈ ಹಳಬರು ಕಟ್ಟಿದ ಪಠ್ಯಗಳನ್ನು ನೋಡುವುದಕ್ಕೆ ಒಂದು ಬೆಳಕಿಂಡಿ ಹಾಗೆ ಇದೆ ಚಲಪತಿಯವರ ಲೇಖನ. ಆ ಕಾಲದಲ್ಲಿ 70ರ ದಶಕದಲ್ಲಿ ಕ್ಯಾಸೆಟ್ ನಮ್ಮ ಈ ಕಲಾವಿದರದ್ದು, ಈ ಎಲ್ಲ ಕಲಾವಿದರು, ಅದು ಮಳವಳ್ಳಿ, ನಮ್ಮ ಯಾರು ಮಹಾದೇವ, ಆಮೇಲೆ ಇವರೆಲ್ಲ ಕಲಾವಿದರು ಯಾವಾಗ ಬಂದರು ಅಂದರೆ ಕ್ಯಾಸೆಟ್ಗಳ ಕಾಲದಲ್ಲಿ ಬಂದರು. ಭಾಳ ಚೆನ್ನಾಗಿದೆ. 70-80ರ ದಶಕದಲ್ಲಿ ನಮ್ಮ ಹತ್ರ ಕ್ಯಾಸೆಟ್ಗಳಿತ್ತು. ಈಗ ಕ್ಯಾಸೆಟ್ಗಳಿಲ್ಲ, ಕ್ಯಾಸೆಟ್ ಕಾಲ ಮುಗಿದೋಯ್ತು. ಈಗ ಮೊಬೈಲ್ ಕಾಲ. ಮೊಬೈಲ್ ಹಿಡ್ಕೊಂಡು ಹಾಡಯ ಅನ್ನೋದು, ಹಾಡಿ ಅರ್ಧ ಸ್ವಲ್ಪ ಹಾಡೋದು, ಸ್ವಲ್ಪ ಹಾಡಿದನ್ನು ಕಟ್ ಮಾಡಿ ಫೇಸ್ಬುಕ್ಕಿಗೆ, ಸೋಷಿಯಲ್ ಮೀಡಿಯಾಕ್ಕೋ, ಯೂಟ್ಯೂಬ್ಗೆ ಹಾಕಿದರೆ ಮುಗಿದೋಯ್ತು. ನಮ್ಮ ಸಂಪಾದನೆ ಮತ್ತು ನಮ್ಮ ಜಾನಪದ ಕೆಲಸ ಮುಗಿದೋಯ್ತು. ಆ ಕಾಲದಲ್ಲಿ ಆಗಲ್ಲ, ಕ್ಯಾಸೆಟ್ಗಳ ಕಾಲ. ಆ ಕ್ಯಾಸೆಟ್ಗಳಿಗೂ ಕಲಾವಿದರಿಗೂ ಜಾನಪದ ವಿದ್ವಾಂಸರಿಗಿದ್ದ ಒಂದು ಸಂಬಂಧ ಉಂಟಲ್ಲ. ಆಮೇಲೆ ಕ್ಯಾಸೆಟ್ಗಳು ಬಂದಾಗ ಕಾಪಿರೈಟ್ ಯಾರ್ದು ಅಂತ ಭಾಳ ಚೆನ್ನಾಗಿದೆ. ಈ ಪುಸ್ತಕದಲ್ಲಿ ಒಂದು ಭಾಳ ಒಳ್ಳೆ ಲೇಖನ, ಒಂದು ಚರ್ಚೆ ಇದೆ. ಹೂ ಓನ್ಸ್, ಇದರ ಕಾಪಿರೈಟ್ ಯಾರು ಅಂತ. ಈಗ ಹಾಡಿದವ ಅವಂದ, ಇಲ್ಲ ನಾನು ಹೋಗಿ ಸಾಹೇಬ್ರ ಹತ್ರ ಕುಳಿತು 20 ಗಂಟೆ ಕುಳಿತು ನಾನು ಸಂಗ್ರಹ ಮಾಡಿದ್ದೇನೆ, ನಾನು ತಂದು ಅದನ್ನು ವೆಬ್ಸೈಟಿಗೆ ಹಾಕ್ತೇನೆ, ಕಾಪಿರೈಟ್ ನಂದ ಸಂಗ್ರಹ. ಅಥವಾ ಮೈಸೂರು ಯೂನಿವರ್ಸಿಟಿಯವರು ನಮ್ಮ ಸಾಹೇಬರು ಲೋಕನಾಥ್ ಅವರಿಗೆ ಈಗ ಕೇಂದ್ರ ಸರ್ಕಾರವೋ ರಾಜ್ಯ ಸರ್ಕಾರವೋ ದುಡ್ಡು ಕೊಟ್ಟರೆ ಬಹಳ ಒಳ್ಳೆಯ ಒಂದು ಆರ್ಕೈವ್ಸನ್ನು ಮಾಡ್ತಾರೆ. ಅವರಿಗೆ ಕನಸು ಬಹಳ ವಿಸ್ತಾರವಾಗಿದೆ, ದುಡ್ಡಿಲ್ಲದಿದ್ದರೆ ಕನಸುಗಳು ಹಾಗೆ ಕಮರ್ತವೆ, ಏನು ಮಾಡೋಕ್ಕಾಗಲ್ಲ. ಈಗ ಅವರು ಅದನ್ನು ಪ್ರೊಟೆಕ್ಟ್ ಮಾಡ್ತಾರೆ. ಜಾನಪದ ವಸ್ತು ಸಂಗ್ರಹಾಲಯ ಹೇಗೆಯೋ ಹಾಗೆ ಒಂದು ಕರ್ನಾಟಕ ಫೋಕ್ಲೋರ್ ಆರ್ಕೈವ್ಸ್ ಅಂತ ಮಾಡಿ ಈ ಥರದ ಹಾಡುಗಳನ್ನೆಲ್ಲ ರೆಕಾರ್ಡ್ ಮಾಡಿ ಸಂಗ್ರಹ ಮಾಡ್ತಾರೆ. ಈಗ ಕಾಪಿರೈಟ್ ಅವರದ, ಕಾಪಿರೈಟ್ ಸಂಗ್ರಹ ಮಾಡಿದ ಒಂದ, ಕಾಪಿರೈಟ್ ಹಾಡಿದ ಒಂದ, ಅಥವಾ ಈ ಮೂರು ಜನರ ನಡುವೆ ಒಂದು ಒಪ್ಪಂದ ಆಗಿದೆಯಾ, ಅಗ್ರಿಮೆಂಟ್ ಆಗಿದೆಯಾ? ಅಗ್ರಿಮೆಂಟ್ಗೆ ಯಾರೆಲ್ಲ ಸೈನ್ ಹಾಕಿದ್ದಾರೆ? ಕಲಾವಿದ ಸೈನ್ ಹಾಕಿದ್ದಾನೆ, ನನ್ನ ಹಾಡನ್ನು ನಾನು ಹಾಡಿದ್ದೇನೆ, ಇದನ್ನ ಸಂಪೂರ್ಣವಾಗಿ ಇಟ್ಟುಕೊಳ್ಳುವ ಜವಾಬ್ದಾರಿ ಮೈಸೂರು ಯೂನಿವರ್ಸಿಟಿ, ಆದ್ದರಿಂದ ಇದರಿಂದ ಬರುವ ಯಾವುದೇ ಉತ್ಪಾದನೆಯಾಗಲಿ ಹೆಸರಾಗಲಿ ಅದು ವಿಶ್ವವಿದ್ಯಾಲಯಕ್ಕಿಂತ ಬರೆದು ಸೈನ್ ಹಾಕಿ ಕಲಾವಿದರು ಕೊಟ್ಟಿದ್ದಾರೆ. ಅಥವಾ ಕಲಾವಿದರು ಸಂಗ್ರಹ ಮಾಡ್ತಾನೆ, ನಾನು ಹೋಗಿ ಸಂಗ್ರಹ ಮಾಡುವಾಗ ಏ ಹಾಡಯ್ಯ, ನನ್ನ ಹತ್ರ 100-200 ರೂಪಾಯಿ ಇದೆ, 500 ರೂಪಾಯಿ ಇದೆ, ಅವ್ರಿಗೆ ಕೊಟ್ಟು ಬಿಡ್ತೀನಿ, ಆಯ್ತಾ, ನಿಂದ ಆಯ್ತಾ, ನಿಂಗೆ ಬಂತಾ, ಬಂತು. ಇದರಲ್ಲಿ ಅನೇಕ ಅವರ ಅನುಭವ ಕಥನಗಳಲ್ಲಿ ಇದೆ. 10 ರೂಪಾಯಿಗೆ ಹಾಡಿದವರು ಇದ್ದಾರೆ, 20 ರೂಪಾಯಿಗೆ ಹಾಡಿದವರು ಇದ್ದಾರೆ, 25 ಪೈಸೆಗೆ ಹಾಡಿದವರು ಇದ್ದಾರೆ, 5,000 ರೂಪಾಯಿಗೆ ಹಾಡಿದವರು ಇದ್ದಾರೆ. ಇದು ಎಲ್ಲ ಬೇರೆ ಬೇರೆ ಆಗ್ತದೆ. ಈಗ ಅವರಿಗೆ ದುಡ್ಡು ಬಂದ ಕೂಡಲೇ ಅವರ ಹಾಡಿನ ಹಕ್ಕು ಅವರ ಕೈಯಿಂದ ಹೊರಟು ಹೋಯ್ತಾ? ಅದು ನನ್ನ ಸೊತ್ತಾಯ್ತಾ? ಅದು ಆರ್ಕೈವ್ ಸೊತ್ತಾಯ್ತಾ? ಇದು ನಮ್ಮಲ್ಲಿ ಇನ್ನೂ ಕೂಡ ಚರ್ಚೆಗೆ ಬರ್ತಾ ಇಲ್ಲ. ಇಂಡಿಯಾದಲ್ಲಿ ಇನ್ನೂ ಕೂಡ ಇದು ಚರ್ಚೆಗೆ ಬರದೇ ಇರುವಂಥ ವಿಷಯ, ಕಾಪಿರೈಟ್ ಇಶ್ಯೂಸ್. ಕ್ಯಾಸೆಟ್ಗಳು ಈಗ ಪ್ಲೇ ಆಗಲ್ಲ. ನನ್ನ ಹತ್ರನೇ ಒಂದು 50 ಕ್ಯಾಸೆಟ್ ಇತ್ತು. ನಾನು ಅದನ್ನು ಡಿಜಿಟೈಸ್ ಮಾಡಬೇಕಂತ ತುಂಬ ಪ್ರಯತ್ನ ಪಟ್ಟೆ, ದುಡ್ಡಿರಲಿಲ್ಲ, ಮತ್ತು ಅದು ಹಾಗೆ ರಾಶಿ ಬಿದ್ದಿದೆ. ಇಲ್ಲಿ ಏನು ಸುಮ್ಮನೆ ನಮ್ಮ ಬೆಳಗಾವಿಯಲ್ಲಿ ವಿಶ್ವ ಕನ್ನಡ ಸಮ್ಮೇಳನ ಆದಾಗ 50 ಕ್ಯಾಸೆಟ್ಗಳನ್ನು ನಮಗೆಲ್ಲ ಕೊಟ್ಟರು. ಆವಾಗ ಅದರಲ್ಲಿ ಜಾನಪದ ಹಾಡುಗಳಿದೆ, BK Sumitra ಹಾಡುಗಳಿದೆ, ಒಳ್ಳೊಳ್ಳೆ ಹಾಡುಗಳು, ಕುವೆಂಪು ಹಾಡುಗಳಿದೆ, ಎಲ್ಲ ಇದೆ. ಬಟ್ ಅದನ್ನು ಏನು ಮಾಡ್ಬೇಕು ಈಗ? ಟೇಪ್ ರೆಕಾರ್ಡ್ಗಳೇ ಸಿಗೋಲ್ಲ ನಮಗೆ. ಆಮೇಲೆ ಆ ಕಾಲದ ಟೇಪ್ ರೆಕಾರ್ಡ್ಗಳದು ಅದು ನಾವು ಪ್ಲೇ ಮಾಡಿದರೆ ಅದು ಓಡ್ತಾ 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 ಟ್ರ್ಯಾಕ್ಟರ್ ಥರ ಶಬ್ದ ಕೇಳೋಕ್ಕೆ ಶುರು ಆಗೋದು, ಗೊಯ್ ರೊಯ್ ಅಂತ. ಆಗ ನಾವು ಕಲಾವಿದ ನಿಲ್ಲಿಸಿ, ನಿಲ್ಸ ಟೇಪ್ ರೆಕಾರ್ಡ್ ನಿಲ್ಲಿಸಿ, ಅದನ್ನು ಒತ್ತಿ ತೆಗೆದು ಪುನಃ ಹಾಕಿ, ಅಷ್ಟೊತ್ತಿಗೆ ಅವ ಎಲ್ಲಿ ನಿಲ್ಲಿಸಿದ್ದಾನೆ ಅಂತ ಕಲಾವಿದನಿಗೆ ಹಾಡು ಮರ್ತೋಗಿ, ಆಯ್ತಪ್ಪ ಅದು ಹೆಂಗ ನಾವು ನೋಡ್ಕೋತೀವಿ, ನೀವು ಮುಂದುವರಿಸು ಅಂತ. ಹೀಗೆ ಇದು ಒಂದು ಏನು ಹೆಂಗೋ ಹೆಂಗೋ ಒಂದು ಜಾನಪದ ಕೆಲಸ, ತಪ್ಪು ಅಂತಲೂ ಹೇಳ್ತಾ ಇಲ್ಲ, ಸರಿ ಅಂತಲೂ ಹೇಳ್ತಾ ಇಲ್ಲ, ಇದು ಬದುಕಿ ಬಂದ ಕ್ರಮವೇ ಹೀಗೆ. ಹಾಗಾಗಿ ಕಾಪಿರೈಟ್ ಕ್ರಮಗಳು, ಕ್ಯಾಸೆಟ್ಟಿನ ಕ್ರಮಗಳು, ಈ ಕ್ಯಾಸೆಟ್ಗಳಲ್ಲಿ ಸಂಗ್ರಹ ಮಾಡಿದ್ದು, ಇದರೆಲ್ಲದರ ಬಗ್ಗೆ ಈ ಪುಸ್ತಕದಲ್ಲಿ ಅಲ್ಲಲ್ಲಲ್ಲಲ್ಲಲ್ಲಿ ಮಾಹಿತಿಗಳಿವೆ. ಆದ್ದರಿಂದ ಇದು ಬರೀ ಒಂದು ಅವರು ಸಂಗ್ರಹದ ಪುಸ್ತಕ ಅಲ್ಲ, ಇದು ಆ ಸಂಗ್ರಹದ ಹಿಂದೆ ಇರುವ ಒಂದು ಚರಿತ್ರೆ ಇದೆಯಲ್ಲ, ಆ ಚರಿತ್ರೆಯನ್ನು ಕಟ್ಟಿಕೊಡುವ ಕೆಲಸ ಕೂಡ ಇದರಲ್ಲಿ ಇದೆ. ಇದನ್ನು ಈ ಅರ್ಥದಲ್ಲಿ ಹೊಸ ಬಗೆಯಿಂದ ಓದಬೇಕು. ಈಗ ಮಂಟೇಸ್ವಾಮಿ ಕಥೆಯಲ್ಲಿ ಏನಿದೆ ಅಂದ್ರೆ ಎಲ್ಲರೂ ಹೇಳ್ತಾರೆ, ಮಂಟೇಸ್ವಾಮಿ ಕಥೆಯಲ್ಲಿ ಗೊತ್ತಿಲ್ಲದವರು, ಮೈಸೂರು ಕಡೆ ಮಂಟೇಸ್ವಾಮಿ ಕಥೆ, ಮಹದೇಶ್ವರರ ಕಥೆ ಗೊತ್ತಿಲ್ಲದವರು ಯಾರಿರ್ತಾರೆ? ಅದರಲ್ಲಿ ಸರಗೂರು ಅಥವಾ ಇನ್ನು ಯಾವ ಸಾಲು ಹೇಳಿದ್ರು ಜನ ಹೇಳ್ತಾರೆ, ಅದಾಯ್ತು. ಆದರೆ ಇದರ ಅಧ್ಯಯನ ಪರಂಪರೆಯ ಹಿಂದೆ ಇರುವ ಸುಖ ದುಃಖಗಳಿದೆಯಲ್ಲ, ಅದು ಇಲ್ಲಿ ಅಲ್ಲಲ್ಲಲ್ಲಿ ದಾಖಲಾಗಿದೆಯಲ್ಲ. ಆದ್ದರಿಂದ ಇದು ಮಂಟೇಸ್ವಾಮಿ ಪರಂಪರೆ ಮತ್ತು ದರೆಗೆ ದೊಡ್ಡವರ ಕಾವ್ಯ ಅಂತ ನಾವು ಏನು ಹೇಳ್ತೀವಿ, ಆ ಪರಂಪರೆಯ ಬಗೆಗಿನ ಲೇಖನಗಳು ಮಾತ್ರ ಅಲ್ಲ, ಆ ಪರಂಪರೆಯ ಬಗೆಗಿನ ಆಧುನಿಕ ಅಧ್ಯಯನಗಳ ಚರಿತ್ರೆಯ ಬಿಕ್ಕಟ್ಟುಗಳನ್ನು ಮತ್ತು ಅದರ ಸಾಧ್ಯತೆಗಳನ್ನು ಕೂಡ ಹೇಳ್ತದೆ. ಹೀಗಾಗಿ ಚಲಪತಿಯವರ ಲೇಖನ, ಹಿನಕಲ್ಲು ಮಹಾದೇವಯ್ಯ ಹಾಡಿದ ಮಂಟೇಸ್ವಾಮಿ ಮಹಾಕಾವ್ಯ, ಹಿಚಿ ಬೋರ್ಲಿಂಗಯ್ಯನವರು, ಅವರು ನಾನು ಕನ್ನಡ ಯೂನಿವರ್ಸಿಟಿ ಜೊತೆಲಿದ್ದಾಗ ಇಂದುವಾಡಿ ವೆಂಕಟೇಶ್ ಮತ್ತು ನಮ್ಮ ಬೋರ್ಲಿಂಗಯ್ಯನವರು ಅಲ್ಲಿ ಇದ್ದಾಗಲೂ ಕೂಡ ಇಲ್ಲಿ ಬಂದು ಎರಡು ಕಾವ್ಯವನ್ನು ಸಂಗ್ರಹ ಮಾಡಿ ಪ್ರಕಟ ಮಾಡಿದ್ದಾರೆ. ನಾವೆಲ್ಲ ಜೊತೆಲಿ ಇದ್ದೀವಾಗ. ಜಗಜ್ಯೋತಿ ಮತ್ತು ಕಂಡಾಯದೊಡೆಯ ಮಣಿಯವರ ಲೇಖನ ಇದೆ. ಬೆಟ್ಟದ ಬೀಡು ಸಿದ್ದಶೆಟ್ಟರು ಹಾಡಿದ ಜನಪದ ಮಹಾಕಾವ್ಯ ದರೆಗೆ ದೊಡ್ಡವರು ಮಂಟೇಸ್ವಾಮಿ ಡಾಕ್ಟರ್ ಗೋವಿಂದರಾಜು ಅವರ ಲೇಖನ ಇದೆ. ಜೊತೆಗೆ ಅನುಬಂಧವಾಗಿ ಜಿ ಶಂಪ ಅವರು 1973ರಲ್ಲಿ ಮೊದಲು ಸಂಗ್ರಹಿಸಿದ ಮಂಟೇಸ್ವಾಮಿ ಕಥನ ಪಠ್ಯಕ್ಕೆ ಬರೆದ ಪ್ರಸ್ತಾವನೆಯನ್ನು ಕೂಡ ಸೇರಿಸಿದ್ದೇವೆ. ಹೀಗಾಗಿ ಈ ಲೇಖನಗಳನ್ನು ನಾನು ಈಗಾಗಲೇ ಹೇಳಿದಾಗ ನಾನು ಅದನ್ನು ಇನ್ನೊಂದ್ಸಾರಿ ಹೇಳೋದಕ್ಕೆ ನನಗೇನು ಬೇಜಾರಿಲ್ಲ. ಬರೀ ಹಾಡುಗಳ ಕುರಿತಾದ ಮಾತುಕತೆ ಅಲ್ಲ ಇದು, ಆ ಹಾಡುಗಳ ಹಿಂದಿನ ಒಂದು ಸಣ್ಣ ಚರಿತ್ರೆಯನ್ನು ಕೂಡ ಇಲ್ಲಿಯ ಲೇಖನಗಳು ಕೊಡ್ತವೆ. ಇದರ ಬಗ್ಗೆ ಒಂದು ಮಾತು ಹೇಳಿ ನಾನು ಇನ್ನೊಂದು ಪುಸ್ತಕಕ್ಕೆ ಬರ್ತೇನೆ. ಅದು ಚಲಪತಿ ಅವರು ಇದರ ಬಗ್ಗೆ ಒಂದು ಒಳ್ಳೆಯ ಲೇಖನವನ್ನು ಬರೆದಿದ್ದಾರೆ. ಚಲಪತಿ ಅವರು ಇದ್ದಾರಾ ಇಲ್ಲಿ? ಹಾ, ಓಕೆ, ಇದೆ. ಪುಟ 83ರಲ್ಲಿದೆ ನೋಡಿ, 83. ಇಲ್ಲಿ ನೋಡಿ, ಅವರು ತುಂಬ ಚೆನ್ನಾಗಿದೆ. ಅಂದ್ರೆ ಈಗ ನಾವು ಹಳೆಯ ಪಠ್ಯಗಳನ್ನು ಹೆಂಗೆ ನೋಡ್ತೀವಿ ಅಂತ. ಹಳೆ ಪಠ್ಯಗಳನ್ನ ಜಿ ಶಂಪ ಅವರು ಕಲೆಕ್ಟ್ ಮಾಡಿದ್ದಾರೆ, ಆಯ್ತು. ಈಗ ನಮ್ಮಲ್ಲಿ ಬಹಳ ಜನ ಹೇಳ್ತಾರೆ, ಹೋಗಿ ಮಂಟೇಸ್ವಾಮಿ ಕಾವ್ಯದ ಬಗ್ಗೆ ಕೆಲಸ ಮಾಡಿ ಅಂದ್ರೆ, ಇಲ್ಲ ಸರ್, ಅದು ನಮ್ಮ ಶಂಕರಪುರ ಮಹಾದೇವರು ಮಾಡಿಬಿಟ್ಟಿದ್ದಾರೆ ಸರ್, ಜೀಶಪ್ಪ ಮಾಡಿಬಿಟ್ಟಿದ್ದಾರೆ ಸರ್. ಅವರು ಮಾಡಿರೋದು ಹೌದು, ಆದರೆ ಅದು ಅಂತಿಮ ಅಲ್ಲ. ಅದಕ್ಕೆ ಅನೇಕ ಆಯಾಮಗಳು ಈ ಕಾಲದಲ್ಲಿ ಇದೆಯಲ್ಲ, ಈಗ ನಾವು ಹೆಂಗೆ ಅದನ್ನು ನೋಡ್ಬೋದು? ಕಾಲ ಬದಲಾದ ಹಾಗೆ ನೋಡುವ ಕ್ರಮಗಳು ಬದಲಾಗ್ತವೆ, ಅಧ್ಯಯನ ವಿಧಾನಗಳು ಬದಲಾಗುತ್ತವೆ, ಹೊಸ ಹೊಸ ಒಳನೋಟಗಳು ನಮಗೆ ಸಿಗ್ತವೆ. ಹಾಗಾಗಿ ಸಂಶೋಧನೆ ಎಂಬುದು ನಿರಂತರವಾದ್ಯ ವಿನಃ ಯಾವುದೋ ಒಂದು ಕಾಲಘಟ್ಟದಲ್ಲಿ ಯಾವುದೋ ಒಬ್ಬ ಸಂಶೋಧಕನ ಕೈಯಲ್ಲಿ ಸ್ಥಿರವಾಗಿ ನಿಲ್ಲುವಂಥ ವಿಷಯ ಅಲ್ಲ. ನೋಡಿ, ಇವರು ಹೇಳಿದ 83ನೇ ಪುಟದಲ್ಲಿ ಹೇಳಿದ 4 ಅಂಶಗಳನ್ನು ಮಾತ್ರ ನಾನು ಸುಮ್ಮನೆ ಓದ್ತೀನಿ. ನಾನು ಎಷ್ಟು ಚೆನ್ನಾಗಿದೆ ಅಕಾಡೆಮಿಕ್ ಆಗಿ, ಇಡೀ ಪುಸ್ತಕದ ಮುನ್ನುಡಿ ಥರ ಇದೆ ಈ ಲೇಖನ. ನೋಡಿ, ಒಂದು, ನೇರವಾಗಿ ಮಂಟೇಸ್ವಾಮಿ ಕಥೆಯನ್ನು ತಿಳಿಯುವಂತೆ ಅನುಕೂಲ ಮಾಡಿಕೊಡುವುದು. ಈಗ ಕಾವ್ಯವನ್ನು ಮೊದಲು ಸಂಗ್ರಹ ಮಾಡಿದವರು ಆ ಕಥೆ ಹೇಗಿದೆ ಎಂಬುದನ್ನು ಓದುಗರಿಗೆ ಹೇಳಬೇಕು. ಆ ಕಥೆಯಲ್ಲಿ ರಿಪಿಟೇಷನ್ ಇದ್ರೆ ತೆಗೆದು ಬಿಡ್ತಾರೆ, ಅದು ಬಂದುಬಿಟ್ಟಿದೆ ತೆಗೆದು ಬಿಡ್ತಾರೆ. ಆಮೇಲೆ ದೊಡ್ಡ ದೊಡ್ಡ ಕಾವ್ಯಗಳು, ಈಗ ಸಿರಿ ಕಾವ್ಯವನ್ನು ಚಿನ್ನಪ್ಪಗೌಡರು, ವಿವೇಕ್ ರೈ ಮತ್ತು ಲಾರಿ ಹಾಂಕೋ ಅವರು ಫಿನ್ಲ್ಯಾಂಡಿಂದ ಪ್ರಕಟ ಮಾಡಿದರು. ಅದು 500 ಪುಟಗಳ 2 ವಾಲ್ಯೂಮ್ ಇದೆ, 1000 ಪುಟ ಇದೆ ಅದು. ಅದರಿಂದ ಕರ್ನಾಟಕದ ಜನಪದ ಕಾವ್ಯಗಳ ಅಥವಾ ತುಳು ಜನಪದ ಕಾವ್ಯಗಳ ಡೆಫಿನೇಷನ್ ಅನ್ನೇ ಬದಲಾಯಿಸಿದರು ಅವರು. ಮೆಂಟಲ್ ಟೆಕ್ಸ್ಟ್ ಅಂತ ಒಂದು ಹೊಸ ಕಾನ್ಸೆಪ್ಟ್ ಅನ್ನು ಕೊಟ್ಟು ಒಂದು ಕಲಾವಿದನ ತಲೆಯಲ್ಲಿ ಸೃಷ್ಟಿಯಾಗುವ ಟೆಕ್ಸ್ಟ್ ಅನ್ನು ಇಟ್ಟುಕೊಂಡು ಆ ಟೆಕ್ಸ್ಟ್ ಹೇಗೆ ಕಾಲಕಾಲಕ್ಕೆ ಬದಲಾಗುತ್ತದೆ ಎಂಬುದನ್ನು ಹೇಳುತ್ತಾ 1000 ಪುಟಗಳ ಟೆಕ್ಸ್ಟ್ ಅನ್ನು ಕೊಟ್ಟರು. ಆದರೆ ಅದನ್ನ ವಿಶ್ವವಿದ್ಯಾಲಯದ ಅಧ್ಯಾಪಕರು ಬಿಟ್ಟರೆ ಬೇರೆ ಯಾರು ಓದ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಜೀಶಂಪ ಅವರು ಮೈಸೂರು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾದ್ದರಿಂದ ಅವರೊಂದು ಕಾವ್ಯವನ್ನು ಎಡಿಟ್ ಮಾಡಿ ತಂದಾಗ ನಾನು ಎಡಿಟ್ ಮಾಡಿದ ಕಾವ್ಯವನ್ನು ನನ್ನ ವಿದ್ಯಾರ್ಥಿಗಳು ಸುಲಭವಾಗಿ ಓದಬೇಕು ಎಂಬ ಒಂದು ಪ್ರಜ್ಞೆ ಅಂತರ್ಗತವಾಗಿತ್ತು. ಆದ್ದರಿಂದ ಎಲ್ಲೋ ಸರಳಗೊಳಿಸುವುದು, ಎಲ್ಲಿಯೋ ರಿಪಿಟೇಷನ್ಗಳನ್ನು ತೆಗೆಯುವುದು, ಆಮೇಲೆ ಇದು ಈ ಸಂದರ್ಭಕ್ಕೆ ಅನಗತ್ಯ ಅಂತಂದ್ರೆ ಅದನ್ನು ಎಡಿಟ್ ಮಾಡುವುದು, ಅಂದ್ರೆ ಸಂಪಾದಿತ ಕೃತಿ ಅದು. ಸಂಪಾದನೆ ಅಂದ್ರೆ ಆ ಪುಸ್ತಕಗಳನ್ನು ಪ್ರಿಂಟ್ ಮಾಡಿ ಏನು ಸಂಪಾದನೆ ಮಾಡಲಿಲ್ಲ ಅವರು, ಅದು ಬೇರೆ. ಜಾನಪದದಲ್ಲಿ ಕೆಲಸ ಮಾಡಿದವರು ಸಂಪಾದನೆ ಮಾಡೋದಿಲ್ಲ, ಆದರೆ ಕೃತಿ ಸಂಪಾದನೆ ಬೇರೆ ಅದು. ಅದನ್ನ ಮಾಡಿದ್ದಾರೆ ಅಂತ ಹೇಳಿ ಒಂದು ಪಾಪ್ಯುಲರ್ ಟೆಕ್ಸ್ಟ್ ಅನ್ನ ಹೇಗೆ 70-80ರ ದಶಕದಲ್ಲಿ ಮಾಡಿದರು ಎಂಬುದನ್ನ ತುಂಬಾ ಚೆನ್ನಾಗಿ ಅವರು ಹೇಳಿದ್ದಾರೆ. ಎರಡನೇದು, ಜನಪದರ ನಂಬಿಕೆಗಳು ಮತ್ತು ಅವರು ಕಾವ್ಯಾಚರಣೆಯ ಮೂಲಕ ತಿಳಿಯಲಾಗದವರ ಓದಿಗೆ ಸಿಗುವಂತೆ ಕಥನದ ಜೋಡಣೆ ಮಾಡಿರುವುದು. ಕಥನವನ್ನ ಒಂದು ಖಂಡ ಆದ ಮೇಲೆ ಒಂದು ಅಧ್ಯಾಯ ಆದ ಮೇಲೆ ಒಂದು ಅಧ್ಯಾಯ ಆದ ಮೇಲೆ ಅದು ಶಿಷ್ಟ ಕಾವ್ಯದಲ್ಲಿದ್ದ ಹಾಗೆ ಇರ್ತದೆ. ಎಷ್ಟೋ ಬಾರಿ ತುಳು ಜನಪದ ಕಾವ್ಯಗಳಲ್ಲಿ ಆ ಒಂದಾದ ಮೇಲೆ ಒಂದಾದ ಮೇಲೆ ಎರಡು, ಎರಡಾದ ಮೇಲೆ ಮೂರು, ಮೂರಾದ ಮೇಲೆ ನಾಲ್ಕು ಅಂತ ಇರ್ತದೆ, ಅದು ಇರ್ಬೇಕದು. ಆದ್ರೆ ಎಷ್ಟೋ ಬಾರಿ ಒಂದಾದ ಮೇಲೆ ಮೂರು ಬರ್ತದೆ, ಮೂರಾದ ಮೇಲೆ ಐದನೇದು ಬರ್ತದೆ, ಐದನೇದಾದ ಮೇಲೆ ಎರಡನೇದು ಬರ್ತದೆ. ಈ ಕಾಂಬಿನೇಷನ್ ಇದೆಯಲ್ಲ, ಹಾಡುಗಳು ಬೆಳೆಯುವ ರೀತಿಯಲ್ಲಿ ಅವು ಏಕ ಪ್ರಕಾರವಾಗಿ ಬೆಳೆಯುವುದರ ಬದಲು ಉಪಕಥೆಗಳು ಸೇರಿಕೊಳ್ಳುತ್ತವೆ. ನೀವು ಒಳ್ಳೆ ಆಡಿಯನ್ಸ್ ಅಂದ್ರೆ ಹಾಡುಗಾರರಿಗೆ ಒಳ್ಳೆ ಸ್ಪಿರಿಟ್ ಬರುತ್ತೆ. ಅವರು ಯಾವುದೋ ಒಂದು ಕಾವ್ಯದ ಭಾಗವನ್ನು ಹಿಗ್ಗಲಿಸಿಬಿಡ್ತಾರೆ, ಅವರು ಬೇಕು ಅಂತಲೇ ಹಿಗ್ಗಲಿಸಿಬಿಡ್ತಾರೆ, ಅಥವಾ ಇನ್ಯಾವುದೋ ಒಂದು ಕಥನವನ್ನು ಸೇರಿಕೊಡ್ತಾರೆ. ಇದೆಲ್ಲ ಕಲಾವಿದನಿಗಿರುವ ಅದ್ಭುತವಾದಂಥ ಸ್ವಾತಂತ್ರ್ಯ. ಆದ್ದರಿಂದಲೇ ಅವರ ಕಥನವನ್ನು ಕೇಳುವುದಕ್ಕೆ ಜನ ಯಾವಾಗಲೂ ಸೇರ್ತಾರೆ. ಅವರು ಮನೆ ಮನೆಗೆ ಹೋದಾಗ ಹಾಡಪ್ಪ ನೀನು ಅಂತ ಕೇಳ್ತಾರೆ, ಹೀಗೆಲ್ಲ ಇರ್ತದೆ. ಆದ್ದರಿಂದ ಜನಪದರ ನಂಬಿಕೆಗಳು ಮತ್ತು ಕಾವ್ಯಾಚರಣೆಯ ಮೂಲಕ ತಿಳಿಯಲಾಗದವರ, ಗೊತ್ತಾಗದವರಿಗೆ ಗೊತ್ತಾಗುವ ಹಾಗೆ ಮಾಡುವ. ಆದ್ದರಿಂದ ಟೆಕ್ಸ್ಟನ್ನು ಸ್ವಲ್ಪ ರೀಡಿಫೈನ್ ಮಾಡಿ ಅವರು ಪ್ರೆಸೆಂಟ್ ಮಾಡ್ತಾರೆ ಅಂತ. ಸಾಹಿತ್ಯಾಸಕ್ತ ಮತ್ತು ಕಲಿಕೆಯ ವಲಯದ ವಿದ್ಯಾರ್ಥಿಗಳಿಗೆ ಇಂತಹ ಪಠ್ಯಗಳ ಪರಿಚಯವಾಗಬೇಕು. ನನ್ನಂಥ ಒಬ್ಬ, ನಾನು ಈ ಮಂಟೇಸ್ವಾಮಿ ಮಾದೇಶ್ವರ ಪರಂಪರೆ ನಂಗೆ ಗೊತ್ತಿಲ್ಲ, ಆದರೆ ನಾನು ಅದರ ಬಗ್ಗೆ ಓದಬೇಕು. ಹಾಗೆ ಓದುವಾಗ ನನಗೆ ಅದು ಹೇಗೆ ಸಿಗಬೇಕು ಎಂಬುದನ್ನು ಕಲ್ಪಿಸಿಕೊಂಡು ವಿದ್ಯಾರ್ಥಿಗಳಿಗೆ, ಸಾಹಿತ್ಯದ ವಿದ್ಯಾರ್ಥಿಗಳ ಆಗುವಾಗ ಪಠ್ಯಗಳನ್ನು, ಅಂದರೆ ಅವರು ಸೇರಿಸುವುದಿಲ್ಲ. ಒಬ್ಬ ಸಂಪಾದಕ ತನ್ನ ಕಿಸೆಯಿಂದ ಸಾಲುಗಳನ್ನು ಸೇರಿಸುವುದಿಲ್ಲ, ಆದರೆ ಬೃಹತ್ತಾಗಿರುವ ಒಂದು ಮಹಾಕಾವ್ಯವನ್ನು ಚಿಕ್ಕದು ಮಾಡುವ, ಬೇಕಾದಲ್ಲಿ ಅದನ್ನು ತುಂಡು ಮಾಡಿ ಅಲ್ಲಿಗೆ ಇಲ್ಲಿಗೆ ಸೇರಿಸಿ ಒಂದು ಆಕರ್ಷಕ ಮಾಡುವ ಕೆಲಸವನ್ನು ಮಾಡ್ತಾರೆ. ಮಾಡಬಾರದು ಎಂಬುದು ಆಧುನಿಕ ತತ್ವ, ಆದರೆ ಆ ಕಾಲದಲ್ಲಿ ಮಾಡಿದ್ದಾರೆ ಎಂಬುದು ಐತಿಹಾಸಿಕ ಸತ್ಯ. ಕೊನೆಯದಾಗಿ, ಈ ಮೂಲಕವಾದರೂ ಮಂಟೇಸ್ವಾಮಿ ಕತೆ ಕಾವ್ಯದ ಪರಿಚಯ ಹೊಸ ಹೊಸ ತಲೆಮಾರಿಗೆ ಆಗಬೇಕು ಎನ್ನುವ ಆಶಯ. ಇದು ಸದಾಶಯ, ಒಳ್ಳೆಯ ಆಶಯ. ಹಾಗಾಗಿ ಈ ಪುಸ್ತಕ ಮಂಟೇಸ್ವಾಮಿ ಕಾವ್ಯದ 7 ಪಠ್ಯಗಳು ಯಾರು ಸಂಗ್ರಹಿಸಿದರು, ಹೇಗೆ ಸಂಗ್ರಹಿಸಿದರು, ಅದರ ಮಿತಿಗಳೇನು ಮತ್ತು ಅದರ ಶಕ್ತಿಗಳೇನು ಎಂಬುದನ್ನು ತುಂಬ ಚೆನ್ನಾಗಿ ಹೇಳ್ತದೆ. ಜಾನಪದ ಅಧ್ಯಯನ ತುಂಬ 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 ಏನು ಪತನಮುಖಿಯಾಗಿರುವಂಥ ಹೊತ್ತಲ್ಲಿ ಇವತ್ತು 70-80ರ ದಶಕ ಜಾನಪದ ಬಹಳ ದೊಡ್ಡ ಸದ್ದು ಮಾಡ್ತಾ ಇತ್ತು. ಈಗ ಅಷ್ಟು ಸದ್ದು ಆಗ್ತಾ ಇಲ್ಲ. ನಮ್ಮ ಜಾನಪದ ವಿಶ್ವವಿದ್ಯಾಲಯವೇ ದೊಡ್ಡ ಸದ್ದು ಮಾಡಲಿಕ್ಕೆ ಆಗದ ಪರಿಸ್ಥಿತಿ. ಯಾಕಂದರೆ ಎಲ್ರಿಗೂ ಆರ್ಥಿಕ ಅನುದಾನ, ಅಪಾಯಿಂಟ್ಮೆಂಟ್ಗಳ ಸಮಸ್ಯೆ ಏನೇನೋ ಇರ್ತದೆ. ಅದು ನಾನು ಹೇಳಿದರೆ ಬೇರೆ ಅರ್ಥ ಬರ್ತದೆ, ನಾನು ಅದನ್ನು ಹೇಳೋದಿಲ್ಲ. ಆದರೆ ಅದು ಅಂಬಳಿಗೆ ಹಿರಿಯಣ್ಣನಂಥವರು, ಚಿನ್ನಪ್ಪ ಗೌಡರು ಇವರೆಲ್ಲ ಇದ್ದಾಗ ಸುಮಾರು ಕೆಲಸ ಮಾಡಿದರು, ಮಾಡಲಿಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಆದರೆ ನಮಗೆ ಒಂದು ಇಡೀ ಕರ್ನಾಟಕಕ್ಕೆ ಜಾನಪದ ಮೂಲಕ ಒಂದು ಮಾರ್ಗದರ್ಶನ ಮಾಡುವ ಶಕ್ತಿಯನ್ನು ಅದು ಇನ್ನೂ ಕೂಡ ಬೆಳೆಸ್ಕೊಂಡಿಲ್ಲ. ಅದಕ್ಕೆ ಪೂರಕವಾದ ಕೆಲಸವನ್ನು ಇದು ಮಾಡಿದೆ. ಎರಡನೇ ಪುಸ್ತಕ ನಾವು ಕೂಗುವ ಕೂಗು, ಇದು ಒಂದು ಅಪರೂಪದ ಪುಸ್ತಕ, ತುಂಬ ಅಪರೂಪದ ಪುಸ್ತಕ. ಇದರ ಎಲ್ಲ ವಿವರಗಳನ್ನು ಹೇಳುವುದಿಲ್ಲ ನಾನು. ಆದರೆ ಇದು ನಾನು 1988ರಲ್ಲಿ ಸರ್ ಧರ್ಮಸ್ಥಳದಲ್ಲಿ ಒಂದು ಸಾಹಿತ್ಯ ಸಮ್ಮೇಳನ ಆಯಿತು, ತುಳು ಸಾಹಿತ್ಯ ಸಮ್ಮೇಳನ. ಆವಾಗ ನಾನು ಅಲ್ಲಿಗೆ ಬಂದಿದ್ದೆ. ಇಲ್ಲ ಸಾರಿ, 92, 92, 93 ನಾನು ಆವಾಗ ಡೆಲ್ಲಿಲಿದ್ದೆ, ಬಂದಿದ್ದೆ. ಅಲ್ಲಿ ಒಂದು ಮಾತು ಹೇಳಿದ್ದೆ ನಾನು, ಈಗ ಯಕ್ಷಗಾನ ಮತ್ತು ಭೂತಾರಾಧನೆ ಬಹಳ ದೊಡ್ಡ ಕಲೆ. ಇವತ್ತು 45ರಿಂದ 46 ಮೇಳಗಳು ಯಕ್ಷಗಾನ ಮಾಡ್ತವೆ. ನಿನ್ನೆ ಶುರುವಾಗಿದೆ. ಕಟೀಲು ದೇವಸ್ಥಾನ ಒಂದರ ಅಡಿಯಲ್ಲಿಯೇ 8 ಮೇಳಗಳು ಕೆಲಸ ಮಾಡ್ತವೆ. ಮತ್ತು ನಿಮಗೆ ಅವರಿಂದ ಯಕ್ಷಗಾನ ಆಡಬೇಕಂದ್ರೆ ನಿಮಗೆ ಅದು 28 ವರ್ಷ ಆದ ಮೇಲೆ ಸಿಗ್ತದೆ. ಅಷ್ಟು ಬುಕ್ ಆಗ್ಬಿಟ್ಟಿದೆ ಅದು. 28 ವರ್ಷಗಳಾಗ ಆಟ ಬುಕ್ ಆಗಿದೆ.
ನಿಮಗೆ ಸಿಗೋದಿಲ್ಲ. ಆಮೇಲೆ ಮಧ್ಯೆ ಏನಾದರೂ ಕ್ಯಾನ್ಸಲ್ ಆದರೆ ಅಥವಾ ನಿಮಗೆ ಹೈ ಪ್ರೊಫೈಲ್ ಇನ್ಫ್ಲುಯೆನ್ಸ್ ಇದ್ದರೆ ಒಂದನ್ನು ಅವರೇ ಕ್ಯಾನ್ಸಲ್ ಮಾಡಿ ನೀವು ಮಾಡ್ಕೊಳ್ಳಿ ಸ್ವಾಮಿ, ಒಂದು ಲಕ್ಷ ಜಾಸ್ತಿ ಕೊಟ್ಟರೆ ಕೊಟ್ಟು ಬಿಡ್ತಾರೆ. ಇದು ಒಳ ಒಪ್ಪಂದಗಳು ಎಲ್ಲ ಕಡೆ ಇರುವಂಥದ್ದು ಯಕ್ಷಗಾನದಲ್ಲಿ ಕೂಡ ಇದೆ. ಆದರೆ ಸಾಮಾನ್ಯ ಜನರಾಗಿ ನನಗೊಂದು ಯಕ್ಷಗಾನ ನಿಮ್ಮದು ಆಡಬೇಕಂದ್ರೆ ನಿಮಗೆ 25-26 ವರ್ಷ ಆದ ಮೇಲೆ ಸಿಗ್ತಾರೆ. ಅಷ್ಟು ಜನಪ್ರಿಯತೆ ಇದೆ. ಸಾವಿರಾರು ಕಲಾವಿದರು ಕೆಲಸ ಮಾಡ್ತಾರೆ. ಸುಮಾರು ಚಿನ್ನಪ್ಪಗೌಡರ ಪಟ್ಟಿಯಲ್ಲಿ 360, ಲಕ್ಷ್ಮೀಜಿ ಪ್ರಸಾದ್ ಅವರು ಕೊಟ್ಟ ಪ್ರಕಾರ 1000, ನನ್ನ ಒಂದು ಸಾಮಾನ್ಯ ಕಾಮನ್ ಸೆನ್ಸ್ ಹೇಳುವ ಪ್ರಕಾರ ಒಂದು 750 ಭೂತಗಳಿವೆ. 750 ಭೂತಗಳಿಗೆ 750 ಜನ ಭೂತ ಕುಣಿಬೇಕು. ಮತ್ತು 750 ಭೂತಗಳ ಕಥನಗಳಿದೆ. ಹೇಗೆ ಮಂಟೇಸ್ವಾಮಿ ಮಹದೇಶ್ವರ ಕಾವ್ಯ ಇದೆಯೋ ಪ್ರತಿ ಭೂತಗಳಿಗೆ ಕೂಡ ಒಂದು ಕಾವ್ಯ ಇದೆ. ಈಗ ಈ ಭೂತಾರಾಧನೆ ಮತ್ತು ಯಕ್ಷಗಾನ ಇವತ್ತಿನವರೆಗೆ ಹನೂರವರೇ ಸೃಜನಶೀಲ ಸಾಹಿತ್ಯಕ್ಕೆ ಪರಿಣಾಮಕಾರಿಯಾಗಿ ಬರಲಿ. ಅದು ಅಡಿಗರು ಚೆಂಡೆ ಮದ್ದಲೆ ಅಂತ ಬರೆದ್ರು, ಯಕ್ಷಗಾನ ಚೆಂಡೆ ಮದ್ದಲೆ ಅಂತ ಅಷ್ಟೇ. ಅದು ಬಿಟ್ಟರೆ ಒಬ್ಬ ಭೂತಾರಾಧನೆಯ ಕಲಾವಿದನನ್ನು ಅಭ್ಯಾಸ ಮಾಡಿ ಅವನ ಆತ್ಮಚರಿತ್ರೆಯನ್ನ ಅತ್ಯದ್ಭುತವಾಗಿ ಒಂದು ಕಾದಂಬರಿಯಾಗಿಯೋ ಕಥನ ರೂಪದಲ್ಲಿಯೋ ಬರೆದ ಒಂದು ಉದಾಹರಣೆ ಇಲ್ಲ ನಮ್ಮಲ್ಲಿ. ಕುಮಾರ ವೆಂಕಣ್ಣ ಎಂಬವರು ಬಣ್ಣದ ಮಾಲಿಂಗ ಅಂತ ಒಂದು ಪುಸ್ತಕ ಬರೆದರು ಬಹಳ ಹಿಂದೆ. ಕಲಾವಿದನನ್ನು ಅಭ್ಯಾಸ ಮಾಡಿ ಒಂದು ಪುಸ್ತಕ ಬರೆದರು. ಅದು ಒಂದು ಅಪವಾದ ಅಂತ ಬಿಟ್ಟರೆ ಇಷ್ಟು ದೊಡ್ಡ ಬೃಹತ್ 10 ವರ್ಷಕ್ಕೊಬ್ಬ ಯಕ್ಷಗಾನ ಸೇರ್ತಾನೆ. ಅವನು ರಿಟೈರ್ಡ್ ಆಗೋದು 80 ವರ್ಷಕ್ಕೆ. ಅಂದರೆ 70 ವರ್ಷಗಳ ಪ್ರೊಫೆಷನಲಿಸಮ್, ವೃತ್ತಿಪರತೆ ರಂಗದ ಮೇಲೆ ಇರ್ತದೆ. ಈ ನಡುವೆ ಅವನು ಊರಿಂದ ಊರಿಗೆ ಹೋಗಿರ್ತಾನೆ, 6 ತಿಂಗಳು ಮನೆ ಬಿಟ್ಟಿರ್ತಾನೆ. ಈಗ ನವೆಂಬರ್ 26ಕ್ಕೆ ಮೇಳ ಆರಂಭ ಆದರೆ ಇನ್ನು ಮುಗಿಯುವುದು ಮೇ 26. ಅಷ್ಟರವರೆಗೆ ಎಲ್ಲೆಲ್ಲೂ ಹೋಗ್ತಾ ಇರ್ತಾನೆ, ಊರು ಸುತ್ತುತ್ತಾ ಇರ್ತಾನೆ. ಈಗಾದರೆ ಕಾರಲ್ಲಿ ಹೋಗ್ತಾರೆ ಬರ್ತಾರೆ, ಆದರೆ ಆ ಕಾಲದಲ್ಲಿ ಲಾರಿಯಲ್ಲಿ ಹತ್ತಿದ್ರೆ ಮತ್ತೆ 6 ತಿಂಗಳಾದ ಮೇಲೆ ಮನೆಗೆ ಬರುವುದು. ಮನೆಯಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ, ಮಕ್ಕಳು ಇದ್ದಾರೋ ಸತ್ತಿದ್ದಾರೆ ಅಂತ ಗೊತ್ತಿಲ್ಲ. ನಾನು ಹೇಳಿದೆ, ಇದನ್ನೆಲ್ಲ ನಾವು ಅಕ್ಷರಸ್ಥರು, ನಾವು ಜಾನಪದ ವಿದ್ವಾಂಸರು ಕಲಾವಿದರಿಗೆ ಅಕ್ಷರವಾಗಬೇಕು ಅಂತ ಹೇಳಿದೆ ನಾನು. ಕಲಾವಿದರಿಗೆ ಅಕ್ಷರವಾಗಬೇಕು, ಅವರ ಬಗ್ಗೆ ಬರೆಯುವುದಲ್ಲ, ಅದು ನಿಮ್ಮ ವಿದ್ವತ್ತು ವಲಯದ ಕೆಲಸ ಅದು. ಆದರೆ ಅವರ ಹತ್ರ ಕುಳಿತು ಹಾಡು ಹೇಳಿ ಅಂತ ಮಾತ್ರ ಅಲ್ಲ, ನಿನ್ನ ಬದುಕಿನ ಕಾವ್ಯವನ್ನು ಹಾಡಪ್ಪ, ನಿನ್ನ ಬದುಕನ್ನು ಹೇಳು, ಎಲ್ಲಿ ಹುಟ್ಟಿದೆ, ಹೆಂಗೆ ಬೆಳೆದೆ, ಅದನ್ನ ನೀನು ಕಂಡ ಬಿಕ್ಕಟ್ಟುಗಳೇನು, ಇದನ್ನು ಆದಷ್ಟು ಪ್ರಾಮಾಣಿಕವಾಗಿ ಹೇಳು. ನಾವು ಒಬ್ಬನ ವೈಯಕ್ತಿಕ ಬದುಕನ್ನ ಸಾರ್ವಜನಿಕರಿಗೆ ತೆಗೆದಿಟ್ಟುಕೊಳ್ಳುವಾಗ ಬಹಳ ದೊಡ್ಡ ವಿದ್ವಾಂಸನಾಗಿ ಅವ ಹೇಳಿದೆಲ್ಲ ಬರ್ದಿದ್ದೇನೆ, ಏನು ಬೇಕಾಗಿಲ್ಲ. ಅವನಿಗೊಂದು ವ್ಯಕ್ತಿತ್ವ ಇರ್ತದೆ, ಅವನಿಗೆ ಹೆಂಡತಿ ಮಕ್ಕಳು ಇರ್ತಾರೆ, ಅವನಿಗೆ ಯಾವುದೋ ಒಂದು ಕಾಲದಲ್ಲಿ ಪ್ರೀತಿಸಿ ಬಿಟ್ಟ ಒಬ್ಬಳು ಮಾಜಿ ಪ್ರೇಯಸಿ ಇರ್ತಾಳೆ, ಎಲ್ಲರಿಗಿದ್ದ ಹಾಗೆ ಅವರಿಗೂ ಇರ್ತದೆ, ಅವರು ಮನುಷ್ಯರೇ.
ಅದನ್ನು ಬರೆಯುವಾಗ ಜಾಗ್ರತೆಯಿಂದ ಬರಿಬೇಕು. ಆದರೆ ಅವರಿಗೆ ಅಕ್ಷರವಾಗುವ ಪ್ರಕ್ರಿಯೆ ಇದೆಯಲ್ಲ ಕರ್ನಾಟಕದಲ್ಲಿ, ಅದು ಅತ್ಯಂತ ಸಮರ್ಥವಾಗಿ ಇನ್ನೂ ಕೂಡ ಆಗಿಲ್ಲ. ನಾನು ಧರ್ಮಸ್ಥಳದಲ್ಲಿ ಹೇಳಿದ ಮೇಲೆ ಒಂದು 8-10 ಪುಸ್ತಕ ಬಂತು. ಕುಂಬ್ಳೆ ಸುಂದರರ ಮೇಲೆ ಬಂತು, ಗೋವಿಂದ ಭಟ್ರ ಮೇಲೆ ಬಂತು. ಒಬ್ಬರು ಹೋಗಿ ನಿಮ್ಮ ಕತೆ ಹೇಳಿ ನಾವು ಬರೀತೇನೆ ಅಂತ ಅವ್ರು ಹೇಳುದು, ಇವರು ಬರ್ಕೊಳ್ಳೋದು, ಕ್ಯಾಸೆಟ್ ಮಾಡೋದು, ಅಥವಾ ಈಗ ಬೇರೆ ರೆಕಾರ್ಡಿಂಗ್ ಫೆಸಿಲಿಟೀಸ್ ಎಲ್ಲ ಬಂದಿದೆ. ಎಷ್ಟು ಅದ್ಭುತವಾದ ಪುಸ್ತಕಗಳು ಅಂದರೆ, ನಾವು ತಿಳಿದಿರುವ, ನಾವು ಓದಿರುವ, ನಮಗೆ ಗೊತ್ತಿರುವ ಲೋಕಕ್ಕಿಂತ ಅತ್ಯಂತ ಭಿನ್ನವಾದ ಲೋಕ ಈ ಕಲಾವಿದರ ಲೋಕ. ಭಾರಿ ಭಿನ್ನವಾದ ಲೋಕ ಅದು. ನಮಗೆ ಗೊತ್ತೇ ಇಲ್ಲ ಅದು. ನಮಗೆ ಅವರ ಹಾಡು ಗೊತ್ತು, ಅವರ ಹಾಡಿಗೆ ಚಪ್ಪಾಳೆ ಬಡಿದು ಗೊತ್ತು, ಅವರ ಹಾಡಿಗೆ ಸಂತೋಷಪಟ್ಟು ಗೊತ್ತು. ಏ ಬಂದು ಹಾಡಪ್ಪ ಗುರುರಾಜ್ ಅಂದರೆ ಬಂದು ಹಾಡ್ತಾರೆ, ನಾವು ಚಪ್ಪಾಳೆ, ಅಷ್ಟು ಗೊತ್ತು. ಆದರೆ ಅವರು ಅವರ ಮನೆಯಿಂದ ಇಲ್ಲಿಗೆ ಬರುವಾಗ ಅನುಭವಿಸಿದ ಬಿಕ್ಕಟ್ಟುಗಳು ಯಾವುದು, ಇಲ್ಲಿಂದ ಮತ್ತೆ ಮನೆ ತಲುಪುವಾಗ ಅವರು ಅಥವಾ ಭಿಕ್ಷೆ ಬೇಡಲಿಕ್ಕೆ ಹೋಗುವಂಥದ್ದು. ಭಿಕ್ಷೆ ಬೇಡಲಿಕ್ಕೆ ಒಂದು ಮನೆಗೆ ಹೋದಾಗ ಕರೀತಾರೆ, ಇನ್ನೊಂದು ಮನೆಗೆ ಹೋದಾಗ ಬಾಗಿಲು ಹಾಕ್ಕೊಳ್ಬೋದು, ಮೂರನೇ ಮನೆ ವೈರಿಯ ಮನೆ. ಆದರೆ ಒಂದು ಸಾರಿ ಭಿಕ್ಷೆ ತಕ್ಕೊಂಡ ಮೇಲೆ ಆ ವೈರಿಯ ಮನೆಗೆ ಹೋಗಿ ಭಿಕ್ಷೆ ಬೇಡದಿರ್ಲಿಕ್ಕೆ ಆಗೋದೇ ಇಲ್ಲ ಅವರು. ನಿಮಗೆ ತೀರಾ ವೈರಿಯಾದಂಥವನ ಮನೆಯಲ್ಲಿ ನಿಂತು ಭಿಕ್ಷೆ ಬೇಡುವಾಗ ಎಂಥ ಕಾವ್ಯ ಅದು, ಏನು ಸರ್, ಎಂಥ ಕಾವ್ಯ ಅದು. ನಿಮಗೆ ವಿಷ ಹಾಕಲಿಕ್ಕೆ ಪ್ರಯತ್ನ ಪಟ್ಟಿದ್ದಾನ ವೈರ್ಯವ. ಅವನ ಮನೆಯಲ್ಲಿ ನಾವೇನು ಹೇಳ್ತೀವಿ, ನಾನು ಸಾಯುವಲ್ಲಿವರೆಗೆ ಅವನ ಮನೆ ಮೆಟ್ಟಿಕಲ್ಲತ್ತುದಿಲ್ಲ. ಶಿವರಾಮ ಕಾರಂತರ ಕಾದಂಬರಿಗಳಲ್ಲಿ ಮುದುಕಿಯರು ಶಾಪ ಹಾಕ್ತಾರಲ್ಲ, ಸಾಯುವಲ್ಲಿವರೆಗೆ ನಿನ್ನ ಮನೆ ನೀರು ಕುಡಿಯುವುದಿಲ್ಲ. ನಮ್ಮಲ್ಲೆಲ್ಲ ಹಾಗೆ ಧರ್ಮಸ್ಥಳದ ಹೆಸರಿನಲ್ಲಿ ಹಾಕಿದರೆ 7-8 ತಲೆಮಾರುಗಳವರೆಗೆ ಮಾತುಕತೆ ಇಲ್ಲ, ಅದು ಲಿಖಿತ ಅಲ್ಲ, ಅದು ಮೌಖಿಕವೇ ಅದು ಇತ್ತದು. ಅಂಥ ಒಂದು ಮನೆಗೆ. ಆದರೆ ನೀವು ಹಾಡುಗಾರನಾಗಿ ಭಿಕ್ಷೆ ಬೇಡಲಿಕ್ಕೆ ಹೋದಾಗ ಇವರ ಗುರು ಇವರಿಗೆ ಕೊಟ್ಟ ದೀಕ್ಷೆ ಯಾವುದು ಅಂತಂದ್ರೆ, ವೈರಿಯ ಮನೆ ಬಿಟ್ಟು ಹೋಗಬಾರದು, ಹೋದ್ರೆ ತಪ್ಪದು. ನೋಡಿ ಹೆಂಗೆ ಒಂದು ಕಲೆ, ಹೇಗೆ ಒಂದು ಕಾವ್ಯ, ಹೇಗೆ ಒಂದು ದೀಕ್ಷೆ ಮಾನವ ಸಂಬಂಧಗಳನ್ನು ಗೌಣಗೊಳಿಸಿ ಕಲೆಯನ್ನು ಎತ್ತಿ ಹಿಡಿತದೆ ನೋಡಿ. ಇಂಥ ಅದ್ಭುತವಾದಂಥ ಅನುಭವಗಳು ಈ ಪುಸ್ತಕದಲ್ಲಿದೆ. ನಾವು ಅದನ್ನು ಹೇಳಿ ಸ್ವಲ್ಪ ಮುಗಿಸ್ತೇನೆ, ಒಂದು 5 ನಿಮಿಷದಲ್ಲಿ ಮುಗಿಸ್ತೇನೆ. ಗೋವಿಂದ ಭಟ್ರು ಅಂತ ಬಹಳ ದೊಡ್ಡ ಕಲಾವಿದ, ಈಗ 90 ವರ್ಷ ಆಗಿದೆ ಅವರಿಗೆ. ಅವರ ಆತ್ಮಚರಿತ್ರೆ ಬರೀರಿ ಅಂತ ನನ್ನ ಗೆಳೆಯ ಪ್ರಭಾಕರ್ ಶೆಟ್ಟಿಗಳು ಮತ್ತೆ ಬರೆದ್ರು ಅವರು. ಅದ್ರ ಒಂದು ಇನ್ಸಿಡೆಂಟ್ ಹೆಂಗಿದೆ ಅಂತಂದ್ರೆ, ಇವರು ನವೆಂಬರ್ ತಿಂಗಳಲ್ಲಿ ಮೇಳಕ್ಕೆ ಹೋಗಿದ್ದಾರೆ, ಧರ್ಮಸ್ಥಳ ಮೇಳ. ಹೋದ ಮೇಲೆ ಬರುವುದು 6 ತಿಂಗಳ ಮೇಲೆ. 6 ತಿಂಗಳ ಮೇಲೆ ಇವರು ಬಂದಿದ್ದಾರೆ. ಮೇ ಕಳೆದು ಇವರು ಉಪ್ಪಿನಂಗಡಿ ಹತ್ರದ ಮನೆಗೆ ಬರುವಾಗ ಅಲ್ಲಿ ಮನೆಯೇ ಇಲ್ಲ ಅವರು. ಹೆಂಗಿದೆ, ಮನೆಯೇ ಇಲ್ಲ ಅಲ್ಲಿ. ಇಲ್ಲೇ ಇತ್ತು, ನಾನು ತಪ್ಪು ಬಂದನ ಅಂತೆಲ್ಲ ಕೇಳ್ತಾರೆ. ಮತ್ತೆ ಪಕ್ಕದ ಮನೆಯವ್ರಿಗೆ ಹೋಗಿ ಕೇಳ್ತಾರೆ, ಇಲ್ಲಿ ಗೋವಿಂದ ಭಟ್ರ ಮನೆ ಇತ್ತಂತ. ಹೌದು ಇತ್ತು. ಏನಾಯ್ತು? ಅದು ಉಪ್ಪಿನಂಗಡಿಯಲ್ಲಿ ಬೊಳ್ಳಕ್ಕೆ ಬಂದಾಗ ಬೊಳ್ಳಕ್ಕೆ ಹೋಗಿದೆ ಅದು. ಅವರ ಮಕ್ಕಳೆಲ್ಲ, ಹೆಂಡತಿಯೆಲ್ಲ ನೋಡಿ, ಇದು ಯಾರು ಕೇಳ್ತಾ ಇರೋದು?
ಒಬ್ಬ ಕಲಾವಿದ ತನ್ನ ಹೆಂಡತಿ ಮಕ್ಕಳ ಬಗ್ಗೆ ಮನೆಯೇ ಇಲ್ಲದಂಥ ಕಾಲಘಟ್ಟದಲ್ಲಿ ನಿಂತು ಮೂರನೇವನ ಸರ್, ನಮ್ಮಲ್ಲಿ ದುರಂತ ಕಾವ್ಯಗಳು ಇಲ್ಲ ಅಂತ ಯಾರು ಹೇಳುದು ಸರ್? ನಮ್ಮ ದುರಂತ ಕಾವ್ಯಗಳು ನಮ್ಮ ಕಲಾವಿದರ ಬದುಕಿನಲ್ಲಿದೆ. ನಾವು ಗ್ರಹಿಸುವ ಶಕ್ತಿ ಇಲ್ಲ ನಮಗೆ ಅಷ್ಟೇ. ನಾವು ರಾಮಕೃಷ್ಣ ಕಥೆ ಓದ್ಕೊಂಡು ನಮ್ಮದೆಲ್ಲವೂ ಸುಖಾಂತ ಕಾವ್ಯ ಅಂತ ಹೇಳುದು, ಅದು ನಿಜವೇ, ಅದು ಸುಖಾಂತವೇ. ರಾಮ ಅಷ್ಟು ಕಷ್ಟಪಟ್ಟು ಸೀತೆಯನ್ನು ತಂದು ಅಯೋಧ್ಯೆಯಲ್ಲಿ ಕುಳಿತು ಮುಂದೆ 5 ವರ್ಷಗಳ ಕಾಲ, ಕೆಲವರ ಪ್ರಕಾರ 15 ವರ್ಷಗಳ ಕಾಲ ಸುಖವಾಗಿ ರಾಜ್ಯಭಾರ ಮಾಡಿದನು. ಅದು ರಾಮರಾಜ್ಯ. ಸುಖವಾಗಿ ಮದುವೆ ಆದಲ್ಲಿಗೆ ನಮ್ಮ ಜೀವನ ಸುಖವಾಗಿದೆ ಅಂತ ಆರಂಭ ಆಗುದು. ಮದುವೆ ಆದಲ್ಲಿಗೆ ದುಃಖ ಅಂತ ಆರಂಭ ಆಗ್ತದೆ ಅಂತ ಹೇಳುವುದು ಜನಪದ ಕವಿಗಳು. ಅಲ್ಲಿ ಇದು ಎರಡು ಭಿನ್ನ ಭಿನ್ನ ನಿರೂಪಣಾ ಕ್ರಮಗಳು. ಸೊ ಏನೇ ಇರಲಿ, ಗೋವಿಂದ ಭಟ್ರು ಹೇಳ್ತಾರೆ, ಅವರು ನೀವು ಗೊತ್ತಿಲ್ಲ, ನೀವು ಅವರ ತಾಯಿ ಮನೆಗೆ ಹೋಗಿ ಅಂತ ಹೇಳ್ತಾರೆ. ಆಮೇಲೆ ಇವರು ಹುಡುಕಿಕೊಂಡು ಅವರ ತಾಯಿ ಮನೆಗೆ ಹೋದರೆ ಹೆಂಡತಿ ಮಕ್ಕಳು ಅಲ್ಲಿರ್ತಾರೆ. ಒಬ್ಬ ಕಲಾವಿದ 6 ತಿಂಗಳ ಮೇಲೆ ಬಂದು ತನ್ನ ಮನೆಗೆ ಬಂದು ಅಲ್ಲಿ ಮನೆ ಇಲ್ಲದಿರುವುದು, ಹೆಂಡತಿ ಇಲ್ಲದಿರುವುದು, ಮಗು ಇಲ್ಲದಿರುವುದು, ಏನಾಯಿತು ಅಂತ ಗೊತ್ತಿಲ್ಲದಿರುವುದು, ಅದು ಯಾರೋ ಬಂದು ನೀನು ಅವರ ಮನೆಗೆ ಹೋಗು, ಈ ಬಗೆಯ ಕಥನೆಗಳು ಯಕ್ಷಗಾನದಲ್ಲಿ ಬಂದಾಗ ನಮಗೆ ನಿಜವಾಗ್ಲೂ ಬಹಳ ಒಂಥರ ಏನು ಯಾವ ಲೋಕ ಇದು. ಆಮೇಲೆ ಒಂದು ಮಾತು ಹೇಳು, ತಾವೆಲ್ಲ ತಿಳಿದವರಿದ್ದೀರಿ, ಹೇಳಬಾರ್ದು ನಾನು, ಆದರೂ ಹೇಳ್ತೀನಿ, ಯಾಕಂದ್ರೆ ಇವೆಲ್ಲ ಸತ್ಯಗಳು. ಸತ್ಯಗಳನ್ನು ಹೇಳೋದಕ್ಕೆ ಹಿಂಜರಿಯಬಾರದು, ಸಾರ್ವಜನಿಕರಿಗೆ ಗೌರವ ಕೊಡುತ್ತಾ. ಈಗ 6 ತಿಂಗಳ ಕಾಲ ಇವರ ಕಾಮುಕ ಅಥವಾ ಇವರ ಕಾಮ ಹೆಂಗಿರ್ತದೆ ಸರ್? ಇದು 6 ತಿಂಗಳು ಅವ್ರ ಹೆಂಡತಿ ಇಲ್ಲ, ಅವರು ಸುರುಗಾಟ. ಸೊ ಯಕ್ಷಗಾನದ ಒಳಗಡೆ ಎಷ್ಟೋ ಬಾರಿ ಹೋಮೋಸೆಕ್ಸ್ ಬೆಳೀತದೆ, ಹೋಮೋಸೆಕ್ಸ್ ಬೆಳೀತದೆ. ಈಗ ನಾವು ಹೋಮೋಸೆಕ್ಸ್ ಬಗ್ಗೆ ಬೇರೆ ಬೇರೆ, ಈಗ ನಾವು ಏನೋ ಅದರ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಡ್ತು, ಅದರ ಬಗ್ಗೆ ಎಲ್ಲ ಮಾತಾಡ್ತೇವೆ, ಕಾದಂಬರಿಗಳು ಬರ್ತವೆ, ಅದಾಯ್ತು. ಬಟ್ ಯಕ್ಷಗಾನದ ಒಳಗಡೆ ಅದು ಅನಿವಾರ್ಯ. ಮತ್ತು ಸ್ತ್ರೀ ವೇಷಧಾರಿಗಳಿಗೆ ಹೆಚ್ಚು ಒತ್ತಡ ಅಲ್ಲಿ ಯಕ್ಷಗಾನದ ಒಳಗಡೆ. ಸ್ತ್ರೀ ವೇಷಧಾರಿ ಚಂದ ಇರ್ತಾರೆ ನೋಡಿ. ನಮ್ಮ ಫಸ್ಟ್ ಕ್ರಶ್ಗಳು ನಮಗೆಲ್ಲ ಸ್ತ್ರೀ ವೇಷಧಾರಿಗಳು, ಯಕ್ಷಗಾನ ಸ್ತ್ರೀ ವೇಷಧಾರಿಗಳು ಈಗೆಲ್ಲ ಆಗ್ತಾರಲ್ಲ, ನನ್ನ ಫಸ್ಟ್ ಕ್ರಶ್ ದೀಪಿಕಾ ಪಡ್ಕೋಣೆ, ನನ್ನ ಫಸ್ಟ್ ಕ್ರಶ್ ಅವಳು ಇವಳು. ನಾನು ಹೇಳೋದು ನಮ್ಮ ಫಸ್ಟ್ ಕ್ರಶ್ ಸ್ತ್ರೀ ವೇಷಧಾರಿ ಯಕ್ಷಗಾನ ಕಲಾವಿದರು. ಅವರು ನಾವು ಚಿಕ್ಕದಿದ್ದಾಗ 5ನೇ 6ನೇಲಿದ್ದಾಗ ಬಂದು ರಂಗದ ಮೇಲೆ ಕುಣಿದ್ರೆ ಏನು ಚಂದ, ನಮ್ಮ ಲೈನೇ ಲೈನ್ ಅದಕ್ಕೆ. ಆಮೇಲೆ ಅವರೆಲ್ಲ ನಾವೆಲ್ಲ ಅದು ಬೇರೆ. ಬಟ್ ನಮ್ಮ ಫಸ್ಟ್ ಕ್ರಶ್ಗಳು ಯಾವಾಗಲೂ ಕೂಡ ಅಷ್ಟು ಚಂದ ಇರ್ತಾ ಇದ್ದಾರೆ ಅವರು ವೇಷ ಅವ್ರ ಮೇಲೆ ಕಣ್ಣು ನೋಡಿ. ಇದು ಕಲಾವಿದ ಕಲಾವಿದರ ನಡುವೆ ಒಂದು ಸಂಬಂಧ, ಆ ಸಂಬಂಧ ಹುಟ್ಟು ಹಾಕುವ ಬಿಕ್ಕಟ್ಟುಗಳು. ಆ ಕಲಾವಿದ ಸ್ತ್ರೀ ವೇಷ ಕಲಾವಿದ ಅದನ್ನು ರಿಜೆಕ್ಟ್ ಮಾಡಿದರೆ ಮರುದಿವಸ ಭಾಗವತರವನಿಗೆ ಹೆಚ್ಚು ಪದ್ಯ ಕೊಡುವುದಿಲ್ಲ. ಹೌದು, ಅವನು ಸೇಡು ತೀರಿಸ್ಕೊಳ್ತಾನೆ ರಂಗಭೂಮಿ ಮೇಲೆ, ಹಾಂ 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 ಸಾಕು ಸಾಕು ಅಂತ. ಮುಂದಿನ ವರ್ಷ ಮೇಳವೇ ಸಿಗುವುದಿಲ್ಲ ಇವನಿಗೆ, ಅವನ ಬದುಕಿನ ಪ್ರಶ್ನೆ. ಸೊ ಅನ್ನ, ಕಲೆ, ದೈಹಿಕ ಕಾಮನೆಗಳು, ಇವೆಲ್ಲ ಒಂದು ರಂಗಭೂಮಿಯ ಎದುರು ಕಾಣುವ ಲೋಕಕ್ಕಿಂತ ಭಿನ್ನವಾಗಿ ಪ್ರಕಟಗೊಳ್ಳುವ ಬಗೆ ಇದೆಯಲ್ಲ, ಇವೆಲ್ಲ ವಿದ್ವಾಂಸರು, ಜಾನಪದ ವಿದ್ವಾಂಸರು ಇದನ್ನು ತಿಳ್ಕೊಂಡು ಅರ್ಥ ಮಾಡಿಕೊಂಡು ಯಾರಿಗೂ ತೊಂದರೆ ಆಗದ ಹಾಗೆ, ಯಾರ ಭಾವನೆಗಳು ನೋವಾಗದ ಹಾಗೆ ಅಕ್ಷರದಲ್ಲಿ ಸುಂದರವಾಗಿ ಬರೆಯುವ ಕಲೆಯನ್ನು ಕಲಿತುಕೊಂಡ್ರೆ ಯಕ್ಷಗಾನ ಜಾನಪದಕ್ಕೆ ಇನ್ನೊಂದು ಹೊಸ ಆಯಾಮ ಬರ್ತದೆ. ಈ ಅರ್ಥದಲ್ಲಿ ನನಗೆ ನಾವು ಕೂಗುವ ಕೂಗು ತುಂಬ ಸಂತೋಷ ಕೊಟ್ಟ ಕೃತಿ ಇದು. ಇದರಲ್ಲಿ 7 ಜನ ಮಂಟಸ್ವಾಮಿ ಪರಂಪರೆಯ ನೀಲಗಾರರ ಆತ್ಮಕಥನಗಳು ಮೊದಲ ಬಾರಿಗೆ ಕನ್ನಡದಲ್ಲಿ ಪ್ರಕಟ ಇದೆ. ನೀಲಗಾರರ ಆತ್ಮ ಅಲ್ಲಿ ಇಲ್ಲಿ ಈಗ ನಾನು ಹೋಗಿ ಬರಿತೇನೆ, ತಮ್ಮನ್ನು ಒಂದು ಇಂಟರ್ವ್ಯೂ ಮಾಡಿ ನಿಮ್ಮ ಲೇಖನ, ನಿಮ್ಮ ಬಗ್ಗೆ ಅವರು ಹಿಂಗೆ ಇದ್ದಾರೆ ಅಂತ ಬರೀತಾನೆ. ಅದು ಅವರ ಬಗ್ಗೆ ಒಂದು ಇಂಟ್ರೊಡಕ್ಟರಿ ಲೇಖನ. ಆದರೆ ಅವರೇ ಹೇಳಿಕೊಂಡ ಕತೆಗಳಿದೆಯಲ್ಲ, ಇದು ಇದರಲ್ಲಿ ಇದೆ. ಇದರ ಒಂದು ಎರಡು ಘಟನೆ ಮಾತ್ರ ಹೇಳಿ ನಿಲ್ಲಿಸ್ಬಿಡ್ತೀನಿ, ಸಮಯ ಆಗ್ತಾ ಇದೆ, ದಯವಿಟ್ಟು ಕ್ಷಮಿಸಿ. ಇದರಲ್ಲಿ ಹೇಳಿದ ಕತೆಗಾರರು ಯಾರು ಅಂತಂದ್ರೆ, ನೋಡಿ, ಇದರಲ್ಲಿ ಇಷ್ಟು ಜನ ನಮ್ಮ ಮಳವಳ್ಳಿ ಮಹಾದೇವಸ್ವಾಮಿ ಅವರದು ಸುದೀರ್ಘವಾಗಿದೆ, ಬಹಳ ದೊಡ್ಡ ಲೇಖನ, ಮುಳ್ಳೂರು ರಾಜ ಅವರು ಬರೆದಿದ್ದಾರೆ. ಆಮೇಲೆ ಮೈಸೂರು ಗುರುರಾಜ್ ಅವರದು ಡಾಕ್ಟರ್ ಸುಂದರ್ ಕೇನಾಜೆ ತುಂಬ ಒಳ್ಳೆಯ ಒಂದು ಲೇಖನ ಬರೆದಿದ್ದಾರೆ. ಆಮೇಲೆ ಮಾತಿನ ಚಿತ್ರ ಕಟ್ಟುವ ಕಲಾವಿದ ಪುತ್ತೂರು ಬಿಸಿಲು ನಾಯಕ, ನಾ ಕೇಳಿರಲಿಲ್ಲ ಈ ಹೆಸರು, ಇದು ನಮ್ಮ ಗುರುರಾಜು ಮಳವಳ್ಳಿ ಅವರೆಲ್ಲ ಹೆಸರು ಕೇಳಿದೆ, ಆದರೆ ಬಿಸಿಲು ನಾಯಕ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.